ಸೊ ಅಮಿತ್ ಶಾ ಅವರು ಹೇಳಿಕೆಗಳು ನಿನ್ನೆ ಎಷ್ಟು ಸುಳ್ಳು ಹೇಳಿದ್ದಾರೆ ಗೊತ್ತಾ? ಅಮಿತ್ ಶಾ ಅವರು ಬರಗಾಲಕ್ಕೆ ನಾವು ಯಾಕೆ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಹೋಗಿ ಅವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂತೆ. ಇದಕ್ಕಿಂತ ಅಪ್ಪಟ ಸುಳ್ಳು ಯಾವುದೂ ಇಲ್ಲ. ಇದನ್ನು ಅಮಿತ್ ಶಾ ಅವ್ರಿಗೆ ಧೈರ್ಯ ಇದ್ದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಇವತ್ತು ನಾವು ಅದರ ಬಗ್ಗೆ ನಾವು ಒಂದು ದಾವೆಯನ್ನು ಹಾಕಿದ್ದೀವಿ. ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿ ಹೇಳಿ ಇದನ್ನು ಅಮಿತ್ ಶಾ ಅವರು, ಅವಾಗ ನಾನು ಒಪ್ಕೊಳ್ತೀನಿ.
ಈಗ ಪ್ರಧಾನಿ ನಿನ್ನೆ ಒಂದು ಸ್ಟೇಟ್ಮೆಂಟ್, ಅದನ್ನು ಚುನಾವಣಾ ಪ್ರಚಾರ ಭಾಷಣ ಮಾಡಬೇಕಾದ್ರೆ ಹೇಳಿದ್ದಾರೆ, ಕರ್ನಾಟಕದಲ್ಲಿ Congress ಅವರು ದೇಶ ವಿಭಜನೆ ಮಾಡುವ ಮಾತನ್ನು ಹೇಳಿದವರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋದು.
ನೋಡಿ, ಈ ಥರ ಪೊಳ್ಳು ಮಾತುಗಳನ್ನು ನಾನು ಹೇಳೋಕ್ಕೆ ಹೋಗೋಕ್ಕೆ ನೋಡಿ, ಇದು ಈ ಒಬ್ಬ ಪ್ರಧಾನಮಂತ್ರಿ ಈ ಥರ ಮಾತಾಡ್ತಾರೆ ಅಂತ ಹೇಳಿದ್ರೆ ನಾವು ಏನಂತ ಹೇಳಬೇಕು ಹೇಳಿ? ಅವ್ರಿಗೆ ಅಂದರೆ ಇಶ್ಯೂಸ್ ಇಲ್ಲ ಈಗ ಅವ್ರಿಗೆ. ಅವ್ರು ಏನು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ಈಗ ಜನರಿಗೆ ಏನು ಸಹಾಯ ಮಾಡಿದ್ದಾರೆ ಅವ್ರು 10 ವರ್ಷದಲ್ಲಿ? ಜನರ ಮೇಲೆ ಪೆಟ್ರೋಲ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಡೀಸೆಲ್ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಗ್ಯಾಸ್ ಬೆಲೆ ಹೆಚ್ಚು ಮಾಡಿದ್ರು, ಆಮೇಲೆ ಎಲ್ಲ GST ಮುಖಾಂತರ ಎಲ್ಲ ಬೆಲೆಗಳು ಹೆಚ್ಚಾಗಿದೆ, ಬೆಲೆ ಏರಿಕೆ ಹೆಚ್ಚಾಗಿದೆ, ನಿರುದ್ಯೋಗ ಹೆಚ್ಚಾಗಿದೆ. ಸಾಮಾನ್ಯ ಜನರಿಗೆ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಮಾತಿಲ್ಲ. ಬರೀ ನಾನು ವಿಶ್ವಗುರು, ನಾನು ವಿದೇಶದಲ್ಲಿ ಹೆಸರು ಮಾಡ್ಕೊಂಡಿದ್ದೀನಿ, ನಾನು ಕಾಶ್ಮೀರ ಏನೋ ಮಾಡಿದ್ದೀನಿ ಅಂತ ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಹೊರತು ಜನರಿಗೆ ಏನು ಮಾಡಿದ್ದಾರೆ ಅಂತ ಇದುವರೆಗೂ ಸ್ಪಷ್ಟವಾಗಿ ಏನೂ ಹೇಳ್ತಾ ಇಲ್ಲ. ಕರ್ನಾಟಕದಲ್ಲಿ ಇವತ್ತು ಬದಲಾವಣೆ ಗಾಳಿ ಬೀಸ್ತಾ ಇದೆ. ನನಗನ್ಸುತ್ತೆ ಈ ಸಲ ಯಾವ ರೀತಿಯಾದ ರಿಸಲ್ಟು ನಮಗೆ ಅಸೆಂಬ್ಲಿ ಎಲೆಕ್ಷನಲ್ಲಿ ಬಂತು, ಅದಕ್ಕಿಂತ ಹೆಚ್ಚಿನ ರಿಸಲ್ಟು ಪಾರ್ಲಿಮೆಂಟಲ್ಲಿ ಬರ್ತದೆ.